78ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ, ಸಂತೋಷ. ಬಾಹ್ಯದವರು ಬಂದು ಆಡಳಿತ ಮಾಡುವಲ್ಲಿಂದ ನಮಗೆ ಸ್ವತಂತ್ರ ಸಿಕ್ಕಿತು ನಿಜ. ಆದರೆ ಆಂತರಿಕವಾಗಿ ನಾವು ಸ್ವಾತಂತ್ರ್ಯವನ್ನು ಕಳ್ಕೊಳ್ತಾ ಇದ್ದೇವೆ ನಮ್ಮ ದೇಶದೊಳಗೆ ಅಂತ ಹೇಳೋದನ್ನು ಯೋಚನೆ ಮಾಡಿದ್ದೀರಾ? ಒಬ್ಳು ಹೆಣ್ಣು ಮಗಳನ್ನು ಮನೆಯಿಂದ ಹೊರಗೆ ಹೋದರೆ ಸೇಫ್ ಆಗಿ ಮನೆಗೆ ವಾಪಸ್ ಬರ್ತಾಳೆ ಅಂತ ಹೇಳುವ ನಂಬಿಕೆ ಇವತ್ತು ಅಪ್ಪ ಅಮ್ಮನಲ್ಲಿ ಉಳಿದಿಲ್ಲ. ಅದೇ ಮಗಳನ್ನು ನಾವು ಮದುವೆ ಮಾಡಿ ಕೊಟ್ಟೆವು ಅಂತ ಹೇಳಿದರೆ ಆ ಗಂಡ ಅವಳನ್ನು ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ಹೇಳುವ ನಂಬಿಕೆ ಉಳಿದಿಲ್ಲ. ಹಾಗಾದರೆ ಹೆಣ್ಣು ಮಾತ್ರವಾ ಈ ಥರ ಅನುಭವಿಸ್ತಾ ಇರೋದು? ಇಲ್ಲ, ಗಂಡು ಕೂಡ ಹಾಳಾಗ್ತಾ ಇದ್ದಾನೆ, ಯಾವುದೋ ಒಂದು ಚಟಕ್ಕೆ ಬಿದ್ದು ಹಾಳಾಗ್ತಾ ಇದ್ದಾರೆ. ನಮ್ಮದೇ ಹಣ, ನಾವು ದುಡಿದಂಥ ಹಣ ನಮಗೆ ಗೊತ್ತಿಲ್ಲದೆ ಲೂಟಿಯಾಗಿ ಹೋಗ್ತಾ ಇದೆ ಅಂತ ಹೇಳಿದರೆ ನಂಬಲಿಕ್ಕಾಗ್ತದಾ? ಇಲ್ಲ. ನಮ್ಮ ಹಣವನ್ನು ಸ್ವತಂತ್ರವಾಗಿ ಇಟ್ಕೊಳ್ಳುವಷ್ಟು ಕ್ಷೇಮವಾಗಿ ನಾವಿವತ್ತು ಇಲ್ಲ. ನಮ್ಮ ದೇವರುಗಳ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ನಾವು ಹೇಳಿಕೊಂಡ್ರೆ ಜಾತಿವಾದಿಗಳು ಅಂತ ಹೇಳುವ ಹೆಸರು ಬರ್ತದೆ. ಹಾಗಾದರೆ ಸ್ವತಂತ್ರವನ್ನು ನಾವು ಎಲ್ಲಿ ಕಳ್ಕೊಳ್ತಾ ಇದ್ದೇವೆ ಅಂತ ಹೇಳೋದಕ್ಕೆ ನಾವು ಉತ್ತರ ಸಿಕ್ಕಿತು. ಇದಕ್ಕೆಲ್ಲ ಪರಿಹಾರ ಯಾವಾಗ? ಹೊರಗಿನವರ ಆಡಳಿತದಿಂದ ಸ್ವಾತಂತ್ರ್ಯ ಸಿಕ್ಕಿತು ನಿಜ, ಆದರೆ ನಮ್ಮದೇ ದೇಶದೊಳಗೆ ನಾವು ಸ್ವತಂತ್ರವಾಗಿ ಇದೆಲ್ಲದರಿಂದ ಮುಕ್ತವಾಗಿ ಬದುಕುದು ಯಾವಾಗ? ಯೋಚನೆ ಮಾಡಿದ್ದೀರಾ?